ನಮಸ್ಕಾರ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ಮಿನರಲ್ ಮಿಕ್ಸ್ಚರ್ ಅಂದರೆ khanija mishrana ಬಗ್ಗೆ ವಿವರಣೆ ಕೊಡ್ತೀನಿ. khanija mishrana ಎಲ್ಲಿ ಸಿಗುತ್ತೆ, ಇದನ್ನ ಏನಕ್ಕೆ ಯೂಸ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಮಿನರಲ್ ಮಿಕ್ಸ್ಚರ್ ಏನಕ್ಕಪ್ಪ ಯೂಸ್ ಮಾಡಬೇಕಂದ್ರೆ, ನಿಮ್ಮ ಹಸು ಏನಾದರೂ ಗರ್ಭ ಕಟ್ತಿಲ್ಲ, ನಿಮ್ಮ ಹಸು ಏನಾದರೂ ಸರಿಯಾದ ಸಮಯಕ್ಕೆ ಸೆಮೆನ್ಗೆ ಬರ್ತಿಲ್ಲ, 3 ತಿಂಗಳಿಗಿಂತ ಜಾಸ್ತಿ ಟೈಮ್ ತಗೊಳ್ತಿದೆ ಅಂದರೆ ಮಿನರಲ್ ಮಿಕ್ಸ್ಚರ್ ಯೂಸ್ ಮಾಡಬೇಕು. ಮತ್ತು ನಿಮ್ಮ ಹಸು ಕಡಿಮೆ ಹಾಲು ಕೊಡ್ತಾ ಇದೆ, ಸ್ವಲ್ಪ ಚೆನ್ನಾಗಿ ಹಾಲು ಕೊಡಲಿ, ಬಾಡಿ ಗ್ರೋತ್ ಆಗಲಿ ಅಂತ ಅಂದರೆ ಮಿನರಲ್ ಮಿಕ್ಸ್ಚರ್ ಕೊಡಬೇಕು. ಈ ಮಿನರಲ್ ಮಿಕ್ಸ್ಚರ್ನ ಜಾಸ್ತಿ ಪ್ರಮಾಣದಲ್ಲೂ ಕೊಡಬಾರ್ದು, ಜಾಸ್ತಿ ಕಡಿಮೆ ಪ್ರಮಾಣದಲ್ಲೂ ಕೊಡಬಾರ್ದು. ಮಿನರಲ್ ಮಿಕ್ಸ್ಚರ್ನ ಅಥವಾ khanija mishrana ಯಾವ ಪ್ರಮಾಣದಲ್ಲಿ ಕೊಡಬೇಕು ಅಂದರೆ, 300 kgಗಿಂತ ಜಾಸ್ತಿ ಇರೋ ಹಸುಗಳಿಗೆ 100 ಗ್ರಾಮಷ್ಟು ಕೊಡಬೇಕು. 300 kgಗಿಂತ ಕಡಿಮೆ ಇರೋ ಹಸುಗಳು ಅಥವಾ ಕರುಗಳಿಗೆ 50 ಗ್ರಾಮ್, ಅದಕ್ಕಿಂತ 300 kgಗಿಂತ ಕಡಿಮೆ ಇರೋ ಕರುಗಳಿಗೆ 25 ಗ್ರಾಮಷ್ಟು ಖನಿಜ ಮಿಶ್ರಣವನ್ನು ಕೊಡಬೇಕು. ಮಿನರಲ್ ಮಿಕ್ಸ್ಚರ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಅವೈಲೇಬಲ್ ಇರುತ್ತೆ. ನಿಮಗೆ ನಿಮ್ಮ ಹಸು ಏನಾಗಿದೆ ಫಸ್ಟು ತಿಳ್ಕೊಳ್ಳಿ. ನಿಮ್ಮ ಹಸುಗೆ ಏನು ಪ್ರಾಬ್ಲಮ್ ಇದೆ, ಹಸು ಡೆವಲಪ್ಮೆಂಟಿಗೆ ಬೇಕಾ ಮಿನರಲ್ ಮಿಕ್ಸ್ಚರು, ಅಥವಾ ಹಾಲು ಇನ್ಕ್ರೀಸಿಗೆ ಬೇಕಾ, ಇಲ್ಲ ಸೆಮೆನ್ ಪ್ರಾಬ್ಲಮ್ ಏನಾದರೂ ಆಗ್ತಿದ್ರೆ ಅದಕ್ಕೆ ಬೇಕಾ ಅಂತ ಮೊದಲು ತಿಳ್ಕೊಂಡು ನಿಮ್ಮ ಹತ್ರದ ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಮಿನರಲ್ ಮಿಕ್ಸ್ಚರ್ ಸಜೆಷನ್ ತಗೊಳ್ಳಿ. ಅವರು ಮಿನರಲ್ ಮಿಕ್ಸ್ಚರ್ ಬರ್ಕೊಡಿ ಅಂದರೆ ಬರ್ಕೊಡ್ತಾರೆ. ಆಗ ನೀವು ಹೋಗಿ ಮೆಡಿಕಲಲ್ಲಿ ತಗೊಳ್ಬೋದು, ಅಥವಾ ನೀವು ಎಲ್ಲಿ ಹಾಲು ಹಾಕ್ತಾ ಇರ್ತಿದ್ರ dairy, ಅಲ್ಲೋಗಿ ನಮಗೆ ಮಿನರಲ್ ಮಿಕ್ಸ್ಚರ್ ಬೇಕು ಅಂತ ಕೇಳಿದ್ರೆ ಅಲ್ಲೇ ಸಿಗುತ್ತೆ. ನಿಮ್ಮ ಡೈರಿಲೇ ತಗೊಂಡ್ರೆ ನಿಮಗೆ ಮಿನರಲ್ ಮಿಕ್ಸ್ಚರ್ ಕಡಿಮೆ ಕಡಿಮೆ ಹಣದಲ್ಲೇ ಸಿಗುತ್ತೆ. ಬೇರೆ ಕಡೆ ಹೊರಗಡೆ ಮೆಡಿಕಲ್ ಸ್ಟೋರಲ್ಲಿ ಎಲ್ಲಾದರೂ ತಗೊಂಡ್ರೆ ಜಾಸ್ತಿ ದುಡ್ಡಲ್ಲಿ ಸಿಗುತ್ತೆ. ಡೈರಿಲಿ ತಗೊಳ್ತೀನಿ ಅಂದರೆ ಸಮೃದ್ಧಿ ಅಂತ ಮಿನರಲ್ ಮಿಕ್ಸ್ಚರ್ ಬರುತ್ತೆ, khanija mishrana, ಸಮೃದ್ಧಿ khanija mishrana ಅಂತ ಬರುತ್ತೆ. ಸಮೃದ್ಧಿ ಅಂತಲೇ ಕೇಳಿ, ನಿಮ್ಮ ಡೈರಿಗೆ ಹೋಗ್ಬಿಟ್ಟು ಸಮೃದ್ಧಿ khanija mishrana ಕೊಡಿ ಅಂತ ಕೇಳಿ, ಅವರು ಕೊಡ್ತಾರೆ. ಅದನ್ನು ಯೂಸ್ ಮಾಡಿ, ಅದು ನಿಮಗೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಇದು khanija mishrana ಎಲ್ಲಿ ಸಿಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ. ಖನಿಜ ಮಿಶ್ರಣನ ನ್ಯಾಚುರಲ್ ಆಗಿ ಹಸುಗಳಿಗೆ ತಗೋಬೇಕು, ಯಾವುದೇ ಮೆಡಿಷನ್ ರೀತಿ ತಗೋಬಾರ್ದು ಅಂತ ಹೇಳಿದ್ರೆ, ನ್ಯಾಚುರಲ್ ಆಗಿ ಬೇಕು ಅಂದರೆ ದ್ವಿದಳ ಧಾನ್ಯದ ಸೊಪ್ಪಾಗಲಿ, ಕಡ್ಡಿ ಆಗಲಿ, ದ್ವಿದಳ ಧಾನ್ಯ ಬೀಜ ಆಗಲಿ, ಈ ಥರ ನೀವು ಒಣಗಿಸ್ಬಿಟ್ಟು ಬೀಜನ ಪುಡಿ ಮಾಡಿ ಮಿಲ್ ಮಾಡಿಸಿ ಫೀಡ್ ಜೊತೆ ಕೊಟ್ಟರೆ ಅದರಿಂದ ನ್ಯಾಚುರಲಾಗಿ khanija mishrana ಸಿಗುತ್ತೆ. ನೆಕ್ಸ್ಟು ನೀವು ಹಸುಗೆ ನೀರು ಕುಡಿಸ್ತಿದ್ರಲ್ಲ ತೊಟ್ಟಿ, ಆ ತೊಟ್ಟಿ ಸುತ್ತ ಸುಣ್ಣ ಕ್ಲೀನ್ ಮಾಡಿದಾಗ ಸುಣ್ಣಲ್ಲಿ ಸುಣ್ಣ ತುಂಬಿದ್ರೆ, ಆಮೇಲೆ ಒಂದು 2-3 ಅವರು ಬಿಟ್ಟು ನೀರು ತುಂಬಿದ್ರೆ ಅದರಿಂದ ನ್ಯಾಚುರಲಾಗಿ ಕ್ಯಾಲ್ಸಿಯಂ ಸಿಗುತ್ತೆ, ಅದಕ್ಕೆ ಯಾವುದೇ ತೊಂದರೆಗಳು ಬರಲ್ಲ. ನೆಕ್ಸ್ಟ್ ಯಾವ ರೀತಿ ನ್ಯಾಚುರಲ್ ಕ್ಯಾಲ್ಸಿಯಂ ತಗೊಳ್ಬೇಕಪ್ಪ ಅಂದರೆ, ಕೊಟ್ಟಿಗೆ ಕ್ಲೀನ್ ಮಾಡಿದಾಗ ಕೊಟ್ಟಿಗೆ ಸುತ್ತ ಸುಣ್ಣದ ನೀರನ್ನು ಎರಚೋದಾಗಲಿ, ಈ ರೀತಿ ಮಾಡಿದ್ರೆ ನ್ಯಾಚುರಲ್ ಆಗಿ ಕ್ಯಾಲ್ಸಿಯಂ ಹಸುಗಳಿಗೆ ಸಿಗುತ್ತೆ. ಯಾವ ಹುಲ್ಲು ಅಥವಾ ಮೇವಲ್ಲಿ ಕ್ಯಾಲ್ಸಿಯಂ ಸಿಗುತ್ತೆ ನ್ಯಾಚುರಲ್ ಆಗಿ ಅಂತ ಹೇಳಿದ್ರೆ, ಅಗಸೆ ಆಗಲಿ, ಕುದುರೆ ಮೆಂತ್ಯ, ಗೊಬ್ಬರದ ಸೊಪ್ಪು ಅಂತ ಒಂದು ಗಿಡ ಬರುತ್ತೆ, ಇಲ್ಲಿ ಹಾಕ್ತೀನಿ ನಾನು ಸ್ಕ್ರೀನಲ್ಲಿ ನೋಡಿ. ಈ ಥರದ್ದು ಗಿಡ, ಈ ಗಿಡನ ಈ ಸೊಪ್ಪಾಗಲಿ, ಕರ್ಮೆ ಸೊಪ್ಪಾಗಲಿ, ಮತ್ತು ನುಗ್ಗೆ ಸೊಪ್ಪು, ಇದರಲ್ಲೆಲ್ಲ ನ್ಯಾಚುರಲಾಗಿ ಕ್ಯಾಲ್ಸಿಯಂ ಸಿಗುತ್ತೆ. ಇದನ್ನ ನೀವು ನಿಮ್ಮ ಹಸುಗಳಿಗೆ ನ್ಯಾಚುರಲ್ ಡೈರೆಕ್ಟಾಗಿ ಕೊಡ್ಬೋದು, ಏನೇ ಪ್ರಾಬ್ಲಮ್ ಆಗೋಲ್ಲ. ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ಕೊಡ್ಬೋದು, ಏನೇ ಪ್ರಾಬ್ಲಮ್ ಆಗೋಲ್ಲ. ಇದರಿಂದ ಸರಿಯಾದ ಸಮಯಕ್ಕೆ ಹಸು ಸೆಮೆನೂ ಬರುತ್ತೆ, ಹಾಲು ಇನ್ಕ್ರೀಸ್ ಆಗುತ್ತೆ, ಯಾವುದೇ ರೋಗಗಳು ಬರಲ್ಲ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಕೆಚ್ಚಲು ಬಾವು ಯಾವಾಗಲೂ ಕೆಚ್ಚಲು ಬಾವು ಬರುತ್ತೆ ಇರುತ್ತಲ್ಲ, ಇದು ಕಡಿಮೆ ಆಗುತ್ತೆ ಕ್ಯಾಲ್ಸಿಯಂ ಕೊಟ್ಟರೆ. ಈ ರೀತಿ ಮಾಡಿಕೊಂಡು ನಿಮ್ಮ dairy ಫಾರಮ್ನ ಲಾಭನ ಇನ್ಕ್ರೀಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ dairy ರಿಲೇಟೆಡ್ ಅಂದರೆ ಹಸುಗಳಿಗೆ ಸಂಬಂಧಪಟ್ಟ ವಿಡಿಯೋಗಾಗಿ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬಂದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಿಳಿಸು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಆಸಕ್ತಿ ಬರುತ್ತೆ. ಆ ವಿಡಿಯೋದಿಂದ ನಿಮಗೂ ಉಪಯೋಗ ಆಗುತ್ತೆ ಸ್ನೇಹಿತರೆ.